ಶ್ರೀ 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 ಬಯಲು ಆಂಜನೇಯ ದೇವಸ್ಥಾನ ಬಳಿಚಕ್ರ, ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಂದು ಶ್ರೀ ಆಂಜನೇಯ ದೇವಸ್ಥಾನ ಜಾತ್ರಾ ಮಹೋತ್ಸವ. ಈ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆಯೂ ಈ ವರ್ಷ ಕೂಡ ಕೈಕುಸ್ತಿ ಹಮ್ಮಿಕೊಳ್ಳಲಾಗಿದ್ದು, ಕೈಕುಸ್ತಿಯಲ್ಲಿ ಪ್ರಥಮ ಬಾರಿ ಇಬ್ಬರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಉಂಗುರ, ಅದೇ ರೀತಿಯಾಗಿ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಉಂಗುರ, ಒಂದು ಬೆಳ್ಳಿಯ ಲಾಕೆಟ್, ತದನಂತರ ನಾಲ್ಕು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಖಡ್ಗ ಬಹುಮಾನಾರ್ಥವಾಗಿ ಕೊಡಲಾಗುವುದು. ಕಾರಣ ತೆಲಂಗಾಣ ಹಾಗೂ ಕರ್ನಾಟಕದ ಕೈಕುಸ್ತಿ ವೀರಾದಿ ವೀರರು ಹಾಗೂ ಆಂಜನೇಯ ಭಕ್ತಾದಿಗಳು ಆಗಮಿಸಿ ಈ ಕೈಕುಸ್ತಿ ಜಾತ್ರೆ ಹಾಗೂ ಆಂಜನೇಯನ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಸಮಸ್ತ ಬಳಿಚಕ್ರ ನಿವಾಸಿಗಳ ವತಿಯಿಂದ ಆಂಜನೇಯ ಭಕ್ತಾದಿಗಳಲ್ಲಿ ಹಾಗೂ ಕೈಕುಸ್ತಿ ವೀರರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದ. ಕೈಕುಸ್ತಿ ಇಂದು ರಾತ್ರಿ ಎಂಟು ಗಂಟೆಯಿಂದ ಪ್ರಾರಂಭವಾಗುವುದು. ಧನ್ಯವಾದಗಳು.